ಶ್ರೀಮನ್ಮಹಾಮಾರ್ತಾಂಡಪುತ್ರ ಪವಿತ್ರ ವಿಚಿತ್ರ ಚರಿತ್ರ ಕಶ್ಯಪ ವ್ರತ ಗೋತ್ರ ನಭೋ ಮಾರ್ಗ ಸಂಚಾರಿ ನೀವಾಗಿ ನಾನಾ ಗ್ರಹಸ್ಥಾನಕಂ ಬಂದು ನೀವೊಂದು ರಾಶಿಯುಳ್ ಪೊಂದು ನಿಂದಾಕ್ಷಣಂ ಮಾಸ ಮೂವತ್ತು ಪರ್ಯಂತರಂ ಸಂದಿರಲ್ ಜನ್ಮಾಷ್ಟಮ ದ್ವಾದಶ ಪಂಚಮ ಸ್ಥಾನದಿಮ್ಮಾಳ್ಪವೈ ಕಾರ್ಯವೇನೆಂಬೆ. ಬ್ರಹ್ಮ ವಿಷ್ಣು ರುದ್ರ ಯಕ್ಷಗಂಧರ್ವ ಮೌನೀಂದ್ರ ವಿದ್ಯಾಧರಣೇಕ ಯೋಗೀಂದ್ರರಿಂ ಬಂದು ನಿಂದಲ್ಲಿ ನಿಲ್ಲಲೀಯದೆ ದೇಶಾಂತರವಂ ಅಟ್ಟಿಕಂದ ಮೂಲಾರಮಂ ಕಾಣದೆ ತಪಶ್ಚಿಂಚಲಾ ಚಂಚಲದಿಂವರಿದಾಗ ನಿತ್ಯ ನೇಮ ಉಪವಾಸ ಮಾಳ್ಪುದೇ ನಿಮ್ಮ ಚೇಷ್ಟೆ ವಿಲಾಸವೇನೆಂಬೆನ. ದೇಶಮಂದ ಮಹಾಮೌನಿ ವೃಂದ ಸದಾ ಭೀತಿಯಿಂದ ಮಹಾರಾಜ ಚಕ್ರೇಶ ವೀರಾದಿ ವೀರಗಣಸೂರರಂ ಆಹಾ ನಿನ ಕ್ರೂರಾನ್ನ ದೃಷ್ಟಿಯಿಂದ ಉಂಟಾದ ಮಾತ್ರಕ್ಕೆ ಮಹಿಪಾಲನ ಯೋಗ ಭ್ರಷ್ಟತ್ವವೇ ವಂದಿ ಸಹಾಯಂ ಗಣಂ ಮಾಡದೆ ಗುಹಾಂಗುಳುಳ್ಳರಣ್ಯವಾಸಸ್ಥರಾಗಿ ಅಹೋರಾತ್ರಿಯಲ್ಲಿ ಮನಸ್ತಾಪವಂ ಪಟ್ಟು ಮಾನು ನೀ ಮಕ್ಕಳಂ ಕಾಣದೆ ಮೈ ಮರೆತು ಚಂಡಾಳ ದೇಹತ್ವವೇ ವಂದಿ ಆ ತ್ರಿಶಂಕು ಚಂಡಾಳತ್ವನ್ವಯಿಸನೆ ಹರಿಶ್ಚಂದ್ರ ಕಾಲನಂ ಕಳೆಯನೆ ಭುವನಾಧಿಕಾರಿಗಳ್ ವಿಕಾರತ್ವ ಹೊಂದರೆ ಆ ಪಾಂಡುನಂದನರು ವನವಾಸ ಪಡರೆ ನಿನದೊಂದು ದುಷ್ಕೋಪಕ್ಕಂಜದೆ ಇರುವವರ್ಯಾರಯ್ಯ ಈ ಮೂರು ಲೋಕದಳು. ಮಹಾಸ್ಥೂಲಕಾಯ ಅಹೋರಾತ್ರಿ ಕಷ್ಟಪಡುವ ಕಲಿಯುಗದ ಜನರುಗಳ ಪಾಡೇನೋ. ಇದ್ದ ಊರೆಲ್ಲವ ಗುಡಿ ಮಾಡಿ ಕ್ಷುದ್ರೋಪದದ್ಧದಿಂಭದ್ರವಾಗಿತ್ತು ವೃತ್ತಿ ಕ್ಷೇತ್ರ ನಿಜಾನಂದರದಾಯವಾಸಗಳಂ ಬಿಟ್ಟು ಗ್ರಾಮಾನುಗ್ರಾಮಗಳಂ ತಿರುತಿರುಗಿ ಗ್ರಾಸವಾಸಕ್ಕಿಲ್ಲದೆ ಸಾಲವಂ ತೆಗೆದುಕೊಡುವುದಕ್ಕಿಲ್ಲದೆ ಕಡುನಿಷ್ಠೂರವಂ ಕೇಳ್ದು ಚಿಂತಾಬ್ಧಿಯೊಳ್ ಮುಳುಗಿ ನೀಚಾಶ್ರಯಂ ಮಾಡಿ ನಿಂದ್ಯತ್ವವೇ ವಂದಿ ಬಂಧುತ್ವ ನಿಂ ಭಜನೆಯಂ ಮಾಡಿ ದಾರಿದ್ರವಂ ಬಿಡದಿದರಿಂದ ಬಳಲಿ ಭುವಿಯಲ್ಲಿ ಇದೇ ನಿಮ್ಮದಲ್ಲ ಸ್ವಭಾವತ್ವವೆಲ್ಲ ಬೆನ್ನಟ್ಟಿ ನೀವು ಬಿಡದೆ ಬಚ್ಚಿಟ್ಟ ದ್ರವ್ಯವಂ ಕಣ್ಣಾರೆ ಕಾಣಿಸದೆ ಕಳಕಳಿಸಿ ದುಗ್ಧೊಳ್ ಅಣ್ಣಗಂ ತಮ್ಮಗಂ ಅತಿ ವೈರವಂ ಬೆಳೆಸಿ ಪುತ್ರ ಮಿತ್ರಾದಿಗಳು ಶತ್ರುತ್ವವೇ ಜನಿಸಿ ಅರ್ಥಹೀನರಂ ಮಾಡಿ ಅನ್ಯಾಯವಂ ಪರಿಸಿ ವ್ಯರ್ಥ ದೇಹಿಗಳೆನಿಸಿ ಊರೆಲ್ಲವಾಕರಿಸಿ ರಾಜಭಯ ಚೋರ ಭಯ ರಾಷ್ಟ್ರಭಯ ಉಂಟಾಗಿ ವಾಜಕಂ ಕಟ್ಟು ಕಟ್ಟಾಳು ತನ್ನ ಮಾತು ಕೆಟ್ಟದೇ ಸಭೆಯಲ್ಲಿ ಕೊಟ್ಟೇನು ಎಂಬುವರು ಕೊಡುವ ಮನಸ್ಸಿಲ್ಲದೆ ಕೊಟ್ಟು ದುರ್ಬುದ್ಧಿಯಲ್ಲಿ ಕೆಲವರನ್ನು ಹದಗೆಡಿಸಿ ಹಿಟ್ಟಿಗುಪ್ಪಿಲ್ಲದೆ ಅವರಿಗೆ ಮಾನವಾಗಿ ಉಡಲು ವಸ್ತ್ರವಿಲ್ಲದೆ ಉಪವಾಸವಂ ತಿಳಿದು ಅಟ್ಟಿಕೊಂಬಡೆ ಪಾತ್ರ ಅವಕಾಶವಂ ತಪ್ಪಿಸಿ ಪರರ ಮನೆಯಂ ಸೇರಿ ಪರಿಪಾಡು ಬಿದ್ದಲ್ಲಿ ಒಡಲೂರಿಗೆ ತಿರುಳು ಕಡಮಹಾಪನಿಂದ್ಯಾವಡಂಬಟ್ಟು ನಡು ನಡುಗಿ ಮಿಡುಮಿಡುಕಿ ಘನವಾಗಿ ತುಚ್ಛತರವಾಗಿರುಳ ಸಮಯವನ್ನು ಅನುಸರಿಸಿ ಅಲ್ಬರಿಯ ಪಾಲ್ದೆರೆದು ನಮೋ ನಮೋ ಎಮ್ಮಾನವಂ ತೆರೆದು ನಿಂದು ಲಜ್ಜೆಯಂ ಕಾಣನೆ ಈನ ದುಶ್ಚಿಂತೆಯೋಳ್ ಇತಗೆಟ್ಟು ಸೃಷ್ಟಿಯೋಳ್ ಕೆಟ್ಟು ಧೈರ್ಯವಂ ಬಿಟ್ಟು ಭಯವಾಗಿ ಭೈರವನ ಕೃಪೆಯಿಂದ ಅಟ್ಟದೊಳಗಿಹ ಮಂದಿ ಕಟ್ಟೆದ್ದ ಗೋಹಿಂದ ನೆಟ್ಟದೆ ಹಗಲಿದ್ದ ನಿಜಧಾನ್ಯ ಪಠ್ಯ ಪಂಚಪಲೇಪ ಪರಿಪರಿವಸನಗಳು ಇಟ್ಟಲ್ಲಿ ನೆಲಸಿಲ್ಲವೇನ ಹೋಗಿ ಕಾಣಿಸುವು ಅಟ್ಟಿಬರ ಹುಲಿ ಕರಡಿ ಉರುಬಿಸಿಯ ಘನವಾಗಿ ಮಠ ಮಧ್ಯಾಹ್ನದಲ್ಲಿ ನೀರಿಸಿಕೊಳ್ಳಿರಲು ಆರು ಇಲ್ಲದ ಸಮಯದಳ ರೈತರಲೆಂದು ಸಾರಿ ಸಂಶಯವಿಲ್ಲದೆ ಬಿಡದೆ ಕೋದುದೆ ಇದೇ ನಿನ್ನ ಮೋಡಿ. ಇನ್ನೋದರೂ ನಿನ್ನ ಜಜ್ಜರೀಭೂತ ಭಯಂಕರ ನೋಟದೋಳ್ಬಿಟ್ಟು ಇದಂ ಬಿಟ್ಟಿ ದಂಡಕಂ ಹನ್ನೊಂದು ಬೋರಿ ಶನಿವಾರ ಇದರಲ್ಲಿ ಪಟ್ಪರ್ಗೆ ಹನ್ನೊಂದನೇ ರಾಶಿಯೊಳಿರ್ದ ಫಲವ ನೀವಿತ್ತು ಚೆಲುವ ಪುತ್ರ ಬರಿ ಸೋಮೇಶ್ವರನ ಸನ್ನತೋನ್ನತ ಭಕ್ತನೆಂದೆನಿಸಿ ನಿನ್ನ ಪಿತೃಮಾತೆಯ ಪೆಸರಂ ನೆನೆದು ಧನ್ಯರಂ ಕಾಡಿಸದೆ ಅನ್ಯಾಯ ಕಾರ್ಯಗಳ ಗಂಜಿ ನೀವು ಬಿಡದೆ ನೀವು ಮನ ಬಂದ ರೀತಿಯಲ್ಲಿ ವಾದಿಪುದಯ್ಯ. ಸನ್ಮುನಿ ವಂದ್ಯ ಸರ್ವೇಶ್ವರಾನಂದ ರವಿಸೋನು ಯಮ ಸಹೋದರ ಶನೇಶ್ವರರೇ, ಮಹಾರಾಯರೇ, ಪುಣ್ಯಾತ್ಮರೇ, ದಯಾವಂತರೇ, ಕಾರುಣ್ಯ ಸಿಂಧುವೇ, ತ್ರಾಣಿ ನಮಸ್ತೆ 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 ನಮಃ.